ಎಲ್ಲ ನನ್ನ ರೈತ ಮಾನ್ಯರಿಗೆ ಈ ರೈತ ಸನ್ಯಾಸಿ ನಮಸ್ಕಾರಗಳು. ಇವತ್ತು ನಮ್ಮ ಊರ್ ಪಕ್ಕ ಒಂದು ಜಾತ್ರೆಗೆ ಬಂದಿದ್ದೀವಿ. ಆ ಜಾತ್ರೆ ವಿಶೇಷತೆಗಳು ತುಂಬಾ ಚೆನ್ನಾಗಿದೆ. ಇಡೀ ದನಿನ ಜಾತ್ರೆ ನಡೆಯೋದು. ಅವಾಗೆಲ್ಲ ನಾವು ಚಿಕ್ಕೂರಲ್ಲಿದ್ದಾಗ ಇದ್ರಲ್ಲೆಲ್ಲ ಬರ್ತಿದ್ದೋ. ನೋಡಿ ಎಷ್ಟೊಂದ್ ಜನ ಇದ್ದಾರೆ ಅಂತ. ಜಾತ್ರೆ ಇದು. ನಾಯಿ ಸಾಕ್ತೀರಾ? ನಾವು ಹಳ್ಳಿಲಿ ಇಂಥ ಓರಿ ಸಾಕಿದೀವಿ ನೋಡಿ. ಅಲ್ವಣ್ಣ? ಹಾ, ಸಿಟಿಯರೆಲ್ಲ ನಾಯಿ ಸಾಕಕ್ ಹೋಗ್ತೀರಾ, ಇಂಥ ಹಸುಗಳನ್ನ ನಾವು ರೈತರನ್ನೇ ಸಾಕೋದು. ಆರು ಇವ್ರು ಯಾರಿಗೂ ಹೆಣ್ ಕೊಡಕ್ ಹೇಳ್ತಾರೆ. ಹಾ, ನಮ್ಮ ಹಳ್ಳಿ ಹುಡುಗರಿಗೆ ರೈತ ಅಂದ್ರೆ ಯಾರು ಹೆಣ್ ಕೊಡಲ್ರು. ನೋಡಿ ಹೆಂಗ್ ಸಾಕಿದೀವಿ. ಏನಣ್ಣ? ಸಿಟಿ ಕಡೆ ನೀವು ನಾಯಿ ಸಾಕ್ತೀರಾ, ನಾವು ಹಸು ಸಾಕ್ತೀವಿ ನೋಡಿ. ಓ ಓ, ಓ. ಹೆಂಗ್ ಹಸು ಸಾಕಿದೀವಿ ನೋಡ್ರಿ. ಬಂಡೂರ್ ಕುರಿಗಳು ಹೆಂಗವೆ ನೋಡಿ. ಮಕ್ಕಳು ಕೂಡ ಎಷ್ಟೊಂದು ಚೆನ್ನಾಗಿಲ್ವೇ ನಂಗವೆ.
ಮಾರಾಟಕ್ಕೆ ಇಟ್ಟಿಲ್ವಾ? ಮಾರಾಟಕ್ಕೆ.
ಇವೆಲ್ಲಾನು ರೈತರೇ ನೋಡ್ಕೊಳ್ಳೋದು. ಯಾರೇ ರೈತಂಗೆ ಯಾರೇ ಹೆಣ್ ಕೊಡೋದು. ಪಾಪ ಇವ್ರು ಯಾರು ಮದ್ವೆ ಆಗಿಲ್ಲ ಇನ್ನು ನೋಡ್ರಿ. ಹಾ ನೋಡಿ ಅಣ್ಣನ ಡೈಲಿ ಪಾಪ ಹುಡ್ಗ ಹೊಸಿ ಕೆಲಸ ಮಾಡಲ್ಲ. ನಮ್ಗೆ ಯಾರು ಹೆಣ್ ಕೊಡಲ್ರು. ಆದ್ರೆ ರೈತ ಬೆಳೆದಿರೋ ಈ ಕುರಿ ಇರ್ಬೋದು. ಹಾ.
ಇಲ್ಲಿ ಇಟ್ಟಿರೋ ಪ್ರತಿಯೊಂದು ಅವ್ರ
ಎಲ್ಲ ಎಲ್ಲ ನಾವು ರೈತರವೇ ಯಾರವೇ. ಪಾಪ ಅಣ್ಣ ನೋಡಿ ಇಲ್ಲಿ ಹೆಂಗ್ ನಗ್ತಾವನೆ, ಎಣ್ಣೆ ಕೊಡ್ತಾರಂತೆ. ಹಾ, ಈ ಹುಡುಗನಂತರ ಸಿಗ್ತವೆ, ನಮ್ಮಂತರ ಸಿಗಲ್ದು. ಎಂತ ಪರಿಸ್ಥಿತಿ ಆಗ್ಬಿಟ್ಟೈತೆ ನಮ್ದು. ಪೆಂಡಲ್ ಇದೆ. ನಮ್ ನಾಟಿ ಹಸುಗಳು. ಹಾ ನೋಡಿ ಹೆಂಗೆ ಇದು ನಮ್ಮ ಹಳ್ಳಿ ಜಾತ್ರೆ ಅಂತ ಅಂದ್ರೆ. ಸಿಟಿನಲ್ಲಿ ನೀವ್ ಹೆಂಗೆ ವೆಹಿಕಲ್ಗಳು ನೋಡ್ತೀರೋ ಹಂಗೆ ನಾವು ಹಳ್ಳಿನಲ್ಲಿ ಈ ತರ ಪ್ರಾಣಿಗಳು ಸಾಕೊಂಡು ಜನಗಳು ನೋಡಿ ಎಲ್ಲ ಇಲ್ಲೇ ನಿದ್ದೆ ಮಾಡ್ಕೊಂಡು ಹೆಂಗ್ ಮಾಡ್ತಾವ್ರೆ. ಇಲ್ಲೇ ಜಾತ್ರೆ, ಅಲ್ಲೆಲ್ಲ ಹಸುಗಳು. ಎಂತ ಅದ್ಭುತ ದೃಶ್ಯ. ನಿಮ್ಮ ಜೀವನದಲ್ಲೂ ಒಂದ್ಸಲನು ಇಲ್ಲಿ ಬಂದು ನೋಡಕ್ಕಾಗಲ್ಲ. ವಿಡಿಯೋನಾರು ನೋಡಿ ಗೊತ್ತಾಗುತ್ತೆ. ಹಳ್ಳಿ ರೈತರು ಅಂದ್ರೆ ಎಂತೆಂತ ಘಟಾನ್ಘಟಿಗಳು ನೋಡಿ. ರೈತರಿಗೆ ವ್ಯಾಪಾರ ಮಾಡ್ಕೊಂಡು ನೋಡ್ಕೊಂಡು ನಿಂತವ್ರೆ. ನಮ್ ರೈತರಿಗೆ ಇನ್ನೇನು ಬೇಕಾಗಿಲ್ಲ. ಈ ಇಂಥ ಹಸುಗಳ ಜೊತೆ, ಹಳ್ಳಿಕಾರ ಹಸುಗಳ ಜೊತೆ ಕಾಲ ಕಳ್ಕೊಂಡು ಆರಾಮಾಗಿ ಬೇಸಿಗೆನಲ್ಲಿ ಅವ್ರ ಜೊತೆ ಒಳ್ಳೆ ಉತ್ತಮವಾದ ಒಡನಾಟ ಇಟ್ಕೊಂಡು ನೋಡಿ ಎಷ್ಟ್ ಚೆನ್ನಾಗಿದೆ ಇದು ದನಿನ್ ಜಾತ್ರೆ. ಬೆಳಗಿನ ಟೈಮ್ ಬಂದಿದ್ರೆ ಕ್ರೌಡು ಅಂತ ನಾನು ಇಷ್ಟೊತ್ತಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ಬೆಳಗಿನ ಟೈಮ್ ಒಂದ್ಸಲ ಬಂದು ತೋರಿಸ್ತೀನಿ. ಇದು ನೋಡಿ, ಇದೆ ನಮ್ಮ ಹಳ್ಳಿಕಾರ್ ಹಸು. ಅದ್ರ ಘಟ ನೋಡ್ರಿ, ಇದು ಹೆಂಗಿದೆ ಅಂತ. ಸುಮ್ಮನೆ ನನ್ನ ಇಟ್ಕೊಂಡು ಸಾಕು. ಅಲ್ಲೆಲ್ಲ ಇವೆ. ಒಂದ್ ರೌಂಡ್ ಜಾತ್ರೆ ನಾನು ತೋರ್ಸ್ಕೊಬತ್ತೀನಿ ನೋಡಿ, ಫುಲ್ ಖುಷಿ ಪಡಿ. ಹಳ್ಳಿ ಜಾತ್ರೆ ಹೆಂಗಿರುತ್ತೆ ಅಂತ ಒಂದು ಮಜಾನೇ, ಆದ್ರ ಮಜಾನೇ ಬೇರೆ. ನೋಡಿ, ದನಿನ್ ಜಾತ್ರೆ ನಮ್ಮ ಹಳ್ಳಿ ಕಡೆ ಎಷ್ಟೊಂದು ಅದ್ಭುತವಾಗಿ ದನಿನ್ ಜಾತ್ರೆನ ಯಾವ ಥರ ಮಾಡ್ತೀವಿ ಅಂತ ನೋಡ್ಕೊಬಿಡಿ. ನಮ್ಮ ಜೀವನದಲ್ಲೂ ಕೂಡ ಇವು ನಾವು ಚಿಕ್ಕವರು ಇದ್ದಾಗ ನಾವು ಇಲ್ಲೇ ಎಲ್ಲ ವಾಸ ಮಾಡ್ತಿದ್ದೋ. ನೋಡಿ ದನಗಳನ್ನ ನಮ್ಮ ಹಳ್ಳಿಲಿ ಎಲ್ಲೋ ಶ್ರೀಮಂತರೇ ಇದ್ದಾರೆ, ದನ ಸಾಕಂತಾರೋ ಫಾರ್ಚುನರ್ ಕಾರ್ ಇಟ್ಕೊಂಡವ್ರೆ ಅವರವೇ ಎಲ್ಲ. ಹಳ್ಳಿ ಕಾರ್ ಹೆಂಗಿದೆ ನೋಡಿ. ನನ್ನ ಘಟಗಳನ್ನ ನೋಡ್ತಾ ಇದ್ರೆ ಆಹಾ. ನೋಡ್ರಿ ದನಗಳಿಗೆ ನಮ್ಮ ರೈತರು ನೋಡ್ರಿ ಹೆಂಗ್ ಕೂತಿದೀವಿ ದನಗಳ ಜೊತೆ. ಓ ಸುಮ್ಮನೆ ಅಲ್ಲಿ ಆಹಾ ಬರ್ತಾವಳೆ ಬರ್ತಾವಳೆ, ಅವಳು ಅವನೋ ಗೊತ್ತಿಲ್ಲ ಒಟ್ನಲ್ಲಿ. ಏ ಅದು ನೋಡ್ರಿ ಇದ, ಹಾ ನೋಡಿ ಹೆಂಗಿದೆ ಘಟ ಅಲ್ಲಿ. ಇದ್ದು ರೈತನ ತಾಕತ್ತು ಅನ್ನೋದು.
ನನಗೆ ಕೆಲಸ ಮಾಡಾಗ ಈ ಸಪ್ಪಕ್ಕೆ ಮಾಡ್ಬಿಟ್ಟೆ.
ಹೆಂಗಿದೆ, ಏನ್ ಸಣ್ಣ ಕೇಲು. ಅದಕ್ಕೆ ಸೌಕರ್ಣೆ ನೋಡ್ರಿ, ನಮ್ಮ ರೈತರು ಹೆಂಗ್ ಮಾಡಿದ್ದಾರೆ ಅದ್ರ ಸೌಕರ್ಣೆನಾ. ಓ ಇನ್ನು ಆಯಕ್ಕೆ ಬರ್ತಾವೆ. ಇದಕ್ಕೆ ಪೆಂಡಲ್ ಹಾಕಿ ಒಳ್ಳೆ ಬೆಡ್ ಹಾಕಿ. ಜೀವನದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಕಾರೆಲ್ಲ ತಗೋಬೋದು, ಇಂಥ ಒಂದ್ ಜೊತೆ ಕಟ್ಟಿ ನೋಡೋದ ಗೊತ್ತಾಗುತ್ತೆ. ಅದಕ್ಕೆ ಹೇಳೋದು, ರೈತನ ಜೊತೆ ಯಾರು ಇರಬೇಕು ಅವರೇ ಇರೋದು, ಎಲ್ಲರೂ ರೈತನ ಜೊತೆ ಇರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಏಯ್ ಹೋಗಿದೆ ಹೋಗಿದೆ, ಹೊಸಿ ದೂರ ಇದ್ದದು ಇನ್ನೂ ಜಾತ್ರೆ. ನೋಡ್ರಿ, ಯಾಕೆ ನಾವು ರೈತನಾಗಬೇಕು ರೈತನಾಗಬೇಕು ಅಂತ ಆಸೆ ಪಡೋದು, ಆಮೇಲೆ ರೈತರಿಗೆ ಯಾಕೆ ಹೆಣ್ಣು ಕೊಡಲ್ಲ ಅಂತಲೂ ತುಂಬಾ ಸಲ ಹೇಳ್ತಾ ಇದ್ದೀನಿ. ಆದ್ರೂ ಪರವಾಗಿಲ್ಲ, ಈ ನಿಮಗೆ ಸಿಟಿ ಜನಕ್ಕೆ ಒಂದೇ ಒಂದು ಒಳ್ಳೆ ಸಂದೇಶ ಕೊಡ್ತಾ ಇರೋದು, ದಯವಿಟ್ಟು ನಿಮ್ಗಂತೂ ಇಲ್ಲೆಲ್ಲ ಬಂದು ನೋಡೋಕ್ಕಾಗಲ್ಲ, ವಿಡಿಯೋನಾರು ನೋಡಿ ಈ ಹಳ್ಳಿಕಾರ ಹಸುಗಳು ಎಲ್ಲ ಯಾವ್ಯಾವ ಥರ ಇರ್ತವೆ ನಮ್ಮ ಹಳ್ಳಿಯವು ಅಂತ ನೋಡಿ. ಇವಕ್ಕೆ ನಿಮ್ಮಲ್ಲಿ ಅರಮನೆ ಥರ ಮನೆ ಕಟ್ಕೊಂಡಿರ್ಬೋದು, ಆದರೆ ನಾವು ನಮ್ಮ ನಾಟಿ ಹಸುಗಳಿಗೆ ಹೆಂಗೆ ಪೆಂಡಲ್ ಹಾಕಿ ಹಾಂ ಎಷ್ಟು ಚೆನ್ನಾಗೈತೆ ನೋಡ್ರಿ ರೀ, ನೋಡ್ರಿ. ಬರ್ತೀನಿ ರವ. ನೋಡ್ರಿ, ಹಾ ಹೆಂಗಿದೆ ನೋಡ್ರಿ ಘಟ. ಅದು ರೈತನ ತಾಕತ್ತೇನು ಅಂತ ಅಂದ್ರೆ ಎಲ್ಲ ಜನಗಳು ಹೆಂಗ್ ಕೂತಿದಾರೆ ನೋಡಿ. ಹೌದಾ? ಇದ್ರ ಬೆಲೆ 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 ಕಟ್ಟಕ್ಕಾಗತ್ತ ಇರುದಾ? ಇದ್ರ ಬೆಲೆ ಬೆಲೆ ಕಟ್ಟಕ್ಕಾಗತ್ತಾ ಅಂತ ನಾವು. ಹಾ, ರಾಜ ಹುಲಿ ನೋಡ್ರಿ ಇಲ್ಲಿ ಹೆಂಗವೆ. ಹಾ, ನೀವು ಸಿಟಿಲಿ ಇಂಥರ್ನ ಇಂಥದ್ದೊಂದು ಹಸು ಸಾಕಕ್ಕಾವತ್ತೇನ್ರಿ ನೀವು? ನಾವು ರೈತ ಆಗಿರೋದಕ್ಕೆ ಹೆಂಗ್ ಸಾಕಿರೋದು. ಹೆಂಗಿದಾವ್ರಿ ಇವು? ಅಣ್ಣ, ಎಷ್ಟಣ್ಣ ರೇಟ್ ಇವು? ಏ, ಸೋಗ ಯಾವ್ರರು? ದೇವ್ರು ಗಂಧ ಹೋಯ್ತು. ಇಲ್ಲಿರೋರು ಅವಾಗ ಅವಾಗ ಹಳ್ಳಿ ಕಡೆ ಈ ಥರ ವಿಸಿಟ್ ಹಾಕಿ ದಯವಿಟ್ಟು ಈ ಥರ ಎಲ್ಲ ನೋಡಿ ನಿಮ್ಮ ನಿಮ್ಮ ಮಕ್ಳಿಗೆ ತೋರಿಸಿ, ಮುಂದೆ ಇಂಥ ಸಂತತಿನ ಬೆಳೆಸ್ಕೊಂಡು ಹೋಗ್ರಪ್ಪ ಅಂತ ಹೇಳಿ. ನೀವೇನು ನಮ್ಮ ರೈತರಿಗೆ ಹೆಣ್ಣು ಕೊಡದೇ ಇರೋ ಪರವಾಗಿಲ್ಲ, ನಾವು ಇವನೇ ನೋಡ್ಕೊಂಡು ಇವ್ರ ಜೊತೆನೇ ಕಾಲ ಕಳೀತೀವಿ. ನೋಡಿ ಹೆಂಗಿದೆ, ಪೆಂಡಾಲ್ ಹಾಕೊಂಡು ಅವಕ್ಕೆ ಒಳ್ಳೆ ಮೇವು ಹಾಕೊಂಡು ಹೆಂಗ್ ನೋಡ್ಕೊಂಡು ಹೋಗ್ತಿದ್ದಾರೆ ಜನ, ಹಳ್ಳಿ ಜನ. ಇಲ್ಲಿ ಯಾರು ಯಾರು ಒಬ್ರು ಸಿಟಿಯರ್ನೇ ಕಾಣುವಪ್ಪ ಜನಗಳನ್ನ, ಹಳ್ಳಿ ಜನ.
ಟಗರು ನೋಡಿ ಅದು.
ಹಾ, ಅಲ್ಲೊಂದು ನೋಡಿ ಅದ್ಭುತವಾದ ಒಂದು ಟ್ಯಾಗ್ರನ್ನು ತೋರಿಸ್ತೀನಿ.
ನಾಟಿ ಕರ್ಗಳು, ಸಣ್ಣ ಎಳೆ ಕರ್ಗಳು ನೋಡಿ ಅದು.
ಎಳೆ ಎಳೆ ಕರುಗಳು 10 ಲಕ್ಷ ರೂಪಾಯಿ ಕೊಟ್ಟರು ಸಿಗಲ್ಲ ಅಂತವು. ಅದ್ರ ಜೊತೆ ನೋಡಿ ಹೆಂಗಿದೆ ನೋಡ್ರೆಲ್ಲ, ಸಖತ್ತಾಗೈತೆ ಅಲ್ವಾ? 10 ಲಕ್ಷ. ಹಾ, ಎಷ್ಟು ಅಣ್ಣ? ಎಷ್ಟಣ್ಣ ಇವು? ಹಾ, ನೀವು ತಗೊಂಡಿರೋದಾ? ತಗೊಂಡಿರೋದಾ ನೀವು? ತಗೊಂಡಿರೋ ಇದು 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 ತಗೊಂಬಂದಿರೋದಾ? ನಾಲ್ಕು. ದನಿನ ಜಾತ್ರೆ ಅಂದ್ರೆ ಇದನ್ನೇ, ಇದನ್ನ ನೋಡೋದಿಕ್ಕೇನೆ ನಮ್ಮ ರೈತರು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇಲ್ಲಿ ಬಂದು ವಾರಾನ್ಗಟ್ಲೆ ದನಗಳನ್ನ ಸೌಕರ್ಣೆ ನೋಡಿಕೊಂಡು ಅವ್ರಿಗೆ ಮಳೆ ಬೆಳೆ ಆಳು ಮೂಳು ಇವೇನು ಲೆಕ್ಕಕ್ಕೆ ಇಲ್ಲ. ಅರೆ ರೈತ ನಂಬಿರೋದು ಇವನ.
ಇವ್ ನಂಬಿರೋದು ರೈತನ್ನ. ಅದಕ್ಕೋಸ್ಕರ ನೋಡಿ ಇಲ್ಲಿಲ್ಲೇ ಹಾಕೊಂಡು ಇಲ್ಲಿಲ್ಲೇ ಮಲ್ಕೊಂತ ನೋಡಿ ನೋಡಿ, ಇದೊಂದು ಓರಿಗೆ 8 ಲಕ್ಷ ಅಂತೆ. ನಮ್ಮ ರೈತರು ಹಿಂಗ್ ಸಾಕೋದು, ಇಂಥವೆಲ್ಲ ಸಾಕ್ತೀವಿ ನಾವು ರೈತರು. ಯಾರುವೇ ನಮ್ಮ ರೈತರಿಗೆ ಎಣ್ಣೆ ಕೊಡ್ತಾ ಇಲ್ಲ. ಇವ್ ಅಣ್ಣ ಪಾಪ ಮದುವೆ ಆಗಿಲ್ಲ, ನಾವು ಮದುವೆ ಆಗಿಲ್ಲ. ಇವ್ರ ಪರ ಎಲ್ಲ ಹೋರಾಟ ಮಾಡ್ತಾ ಇದೀವಿ. ಪಾಪ ನೋಡಿ ಕೆಲಸ ಮಾಡಿ ಮಾಡಿ ಹೆಂಗಾಗ್ಬಿಟ್ಟವ್ರೆ. ಈಗೆಲ್ಲ ಎಂತೆಂತ ಓರಿ ಸಾಕವ್ರೆ, ಯಾರು ಯಾರು ಹೆಣ್ ಕೊಡಲ್ರು.
ಈ ಬಡಿಗೆ.
ಸುಮ್ಮನಿಲ್ಲ ಯಾರು. ಇದು ಹೇಮಗಿರಿಗಿಂತ ಡಮ್ಮ, ಹೇಮಗಿರಿಗಿಂತ ಬಹಳ ದೊಡ್ಡದು.
ನಾನು ಹೇಳ ನಿಂಗೆ.
ಅಯ್ಯೋ ಒಸಿ ಇದ್ದದ್ಲ.
ಓ, ಇನ್ನು ಆ ಮೂಲೆ ಹೋಗ್ಬೇಕು.
ಹಾ ಓಹೋ
ಆ ಮೂಲಲ್ಲಿ ಅಲ್ಲದೆ ಅದು ಮಾವು ಕೆರೆ ಆ ಕಡೆ ಸರ್, ಅವರು ಅಲ್ಲಿ ಆ ಕಡೆ ಸೈಡ್ ಹೋಗ್ತಾರೆ.
ಹಾ ನೋಡಿ ಇಲ್ಲಿಂದ ಆಚೆಗೆ, ಇಲ್ಲಿಂದ ಬರೀ 10 ಕಿಲೋಮೀಟರ್ 15 ಕಿಲೋಮೀಟರ್ KRS ನಮಗೆ.
ನೋಡ್ಕನಿ.
ನೋಡ್ಕೊಬಿಡಿ, ಎಲ್ಲ ನೋಡ್ಕೊಬಿಡಿ.
ಯಾರ ಹೋಗಿ ತೋರ್ಕೊಬಮ್ಮಲ್ಲ.
KRS next ತೋರಿಸ್ತೀನಿ ಸದ್ಯಕ್ಕೆ.
ಮತ್ತೆ ಟೈಮ್ ಇಲ್ಲ, ಮಾವ ಮಗ ಮದುವೆ ಅದ.
ಹಾ ಹೌದು, ನೋಡಿ ನೋಡಿ ಬೆಳಿಗ್ಗೆಗೆ ಬೆಳಕರ್ನ ನೋಡ್ರಿ.
ಇಲ್ಲಿ ನೋಡಿ, ಎಲ್ಲ ಗೂಳಿ ಮಾಡಾರೆ ಗೂಳಿಗಳಿಗೆ.
ಯಾವ ಹೆಣ್ಣು ಗಂಡು ಮದುವೆ ಆಗ ಮೂಮೆಂಟಲ್ಲಿ ಚಪ್ರ ಹಾಕಿ ಏನೇನು ಅರೇಂಜ್ಮೆಂಟ್ ಮಾಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಮ್ಮ 330 ಕೋಟಿ ದೇವ್ರುಗಳು ವಾಸ ಇರ್ತಕ್ಕಂಥ ಈ ಹಳ್ಳಿಕಾರಸಿಗೆ ಎಷ್ಟು ಅದ್ಭುತವಾಗಿ ಹುಲ್ ತಿನ್ನಿಸ್ತಾವ ನೋಡಿ. ನೀವು ಇದನ್ನ ನೋಡ್ಬಿಟ್ರೆ ಜಾತ್ರೆನ ಈಗ ನಾವು ಹೆಚ್ಚು ಕಡಿಮೆ 3 ಕಿಲೋಮೀಟರ್ ನಡ್ಕೊಂಡು ಬಂದಿದೀವಿ. ಅಷ್ಟು ದೊಡ್ಡ ಜಾತ್ರೆ. ಇನ್ನಾಗ್ಲ ಹೆಂಗಿರ್ಬೋದು ಲೆಕ್ಕ ಹಾಕಿ. ಅದಕ್ಕೆ ಹೇಳ್ತಾ ಇರೋದು ಬನ್ನಿ. ನಮ್ಗೆ ನಾವ್ ಯಾಕೆ ರೈತರು ಈ ದನಗಳ ಜೊತೆ ಈ ಭೂಮಿ ಜೊತೆ ಒಳ್ಳೆ ಬಾಂಧವ್ಯ ಇಟ್ಕೊಂಡಿದೀವಿ ಅಂತ ಅಂದ್ರೆ ದೇವರನಲ್ಲಿವೆ ನೋಡಿ. ನಮ್ಗೆ ಯಾವ ಹಾಸಿಗೆ ಆಳು ಮೂಳು ಏನು ಬೇಕಾಗಿಲ್ಲ, ಇದೇ ಸಾಕು. ಹಾ, ನಮ್ ದೇವ್ರ ನೋಡಿ ಹೆಂಗಿದೆ.
ಬೊಮ್ಮಳಿ ಪಕ್ಕ ಸರ್.
ಹಾ, ಮಾಡಿ ಮಾಡಿ.
ಬೊಮ್ಮಳಿ ಪಕ್ಕ.
ಹೌದಾ?
ಅಲ್ಲೇ ಬೊಮ್ಮಳಿ ಪಕ್ಕ ಸರ್. 7 kilometre sir.
ಹೌದು. ನಾವು ಪ್ರೀತಿ ತೋರ್ರೆ ಅದ್ ಹೆಂಗ್ ನಮ್ ಪ್ರೀತಿ ತೋರುತ್ತೆ ನಮ್ಮ ಯಜಮಾನ್ರವ್ರು.
ಏನಿಲ್ಲ ಸರ್, ಈ ಜಾತಿ ಕುಲ ಬಳ್ಳು.
ಹೆಂಗಿದೆ ಗೊತ್ತಾ ಹುಲಿ? ನಾವ್ ಹಿಂಗೆಲ್ಲ ಸಾಕ್ತಿವಿ, ಆದ್ರೆ ನಮ್ ರೈತರಿಗೆ ಹೆಣ್ ಕೊಡೋದಿಕ್ ನಳ್ತೀರಿ ನೋಡಿ. ಹೆಂಗ್ ಸಾಕಿದೀವಿ ಇವನಿ, ಇನ್ ಹೆಣ್ಮಕ್ಳು ಸಾಕಲ್ಲ ಅಂದಿವ. ಪಾಪ ಇಷ್ಟು ಜನ ಯಾರು ಮದ್ವೆ ಆಗಿಲ್ಲ ನೋಡಿ, ಇವ್ರು ಯಾರು ಮದ್ವೆ ಆಗಿಲ್ಲ, ಯಾರಿಗೆ ಹೆಣ್ ಕೊಡೋದಿಕ್ ನಳ್ತಾರೆ. ಓ, ನಿಮ್ಮ ಅಣ್ಣ ನೀವು ಬನ್ನಿ. ಈ ಹುಡ್ಗ ಎಷ್ಟು ಚೆನ್ನಾಗಿ ಸಾಕವನೆ, ಯಾರು ಹೆಣ್ ಕೊಡಲ್ಲ ಯಾರುವೆ ನೋಡಿ.
ಸರ್ ನಾವು
ಅದಕ್ಕೆ ಇನ್ಮೇಲಾರೆ ರೈತರಿಗೆ ಹೆಣ್ ಕೊಟ್ಟು ಒಂದ್ ಸ್ವಲ್ಪ ರೈತ ಸಂತತಿನ ಜಾಸ್ತಿ ಮಾಡಿ. ಅದನ್ ಬಿಟ್ಬಿಟ್ಟು ನೋಡಿ ಹೆಂಗ್ ಸಾಕಿದೀವಿ ನಾವು ರೈತನ. ನಮ್ಮ ರೈತ ಎಷ್ಟು ಮಟ್ಟಿಗೆ ಸಾಕಿದಾನೆ ಅಂತ ಅಂದ್ರೆ ಹೆಂಗಿದೆ ನೋಡ್ರಿ ಘಟ. ಅದು ಅದ್ರ ಲೆವೆಲ್ಗೂ ಬರಲ್ಲ ನಾನು. ಹಿಂಗೆ ನಮ್ಮ ಹುಡ್ಗ ಇಂಥದ್ನ ಹಿಂಗ್ ಸಾಕವನೆ ಅಂತ ಅಂದ್ರೆ ಇವನ್ನ ಮದ್ವೆ ಆದಳು ಇನ್ಯಾಷ್ಟು ಮಟ್ಟಿಗೆ ಪುಣ್ಯ ಅಂತೆ.
ನೂರಾರು ಇರಬೇಕು.
ನೀವ್ ಮಾಡಿ, ನಾನೇನ್ ಮಾತಾಡ್ತಾರೆ.